ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಜಯ್ ಸ್ಪೂರ್ತಿ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಮುಖಕ್ಕೆ ಕಹಿಯಾಗಿ ಮಾತನಾಡುವವರು ಎಂದಿಗೂ ಮೋಸ ಮಾಡುವುದಿಲ್ಲ. ಸಿಹಿಯಾಗಿ ಮಾತನಾಡುವವರ ಬಗ್ಗೆ ನೀವು ಜಾಗರೂಕರಾಗಿರಿ, ಏಕೆಂದರೆ ಅವರು ತಮ್ಮ ಹೃದಯದಲ್ಲಿ ದ್ವೇಷವನ್ನು ಇಟ್ಟುಕೊಂಡು ಸಮಯದೊಂದಿಗೆ ಬದಲಾಗುತ್ತಾರೆ. ಕೆಲವು ಮನೆ ಜವಾಬ್ದಾರಿಗಳು ನಮ್ಮ ನಿದ್ರೆಯನ್ನು ಕಸಿದುಕೊಳ್ಳುತ್ತವೆ. ರಾತ್ರಿ ಜಾಗರಣೆ ಮಾಡುವ ಪ್ರತಿಯೊಬ್ಬರೂ ಪ್ರೇಮಿಗಳಾಗಿರುವುದಿಲ್ಲ. ವಿಧಿಯೊಂದಿಗೆ ಹೋರಾಡುವಲ್ಲಿ ಒಂದು ವಿಶಿಷ್ಟ ಆನಂದವಿದೆ. ಅದು ನಮ್ಮನ್ನು ಗೆಲ್ಲಲು ಬಿಡುವುದಿಲ್ಲ ಮತ್ತು ನಾವು ಅದಕ್ಕೆ ಎಂದಿಗೂ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ನಾವು ಯಾರನ್ನಾದರೂ ಅವಮಾನಿಸುವಾಗ ಆ ಕ್ಷಣದಲ್ಲಿ ನಮ್ಮ ಸ್ವಂತ ಗೌರವವನ್ನು ಕಳೆದುಕೊಳ್ಳುತ್ತೇವೆ. ನೀವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡುತ್ತಲೇ ಇರಿ, ಮಾಡುತ್ತಲೇ ಇರಿ ಮತ್ತು ಕೊನೆಗೆ ಏನಾಗುತ್ತದೆ ಎಂದರೆ ಒಂದು ದಿನ ಅವರು ನಿಮ್ಮನ್ನು ಮೂರ್ಖರು ಎಂದು ಭಾವಿಸಲು ಪ್ರಾರಂಭಿಸುತ್ತಾರೆ. ಸಮಯ ಮತ್ತು ತಿಳುವಳಿಕೆ ಈ ಎರಡು ಅದೃಷ್ಟಶಾಲಿ ಜನರಿಗೆ ಮಾತ್ರ ಏಕಕಾಲದಲ್ಲಿ ಸಿಗುತ್ತವೆ. ಏಕೆಂದರೆ ಸಮಯವಿದ್ದಾಗ ತಿಳುವಳಿಕೆ ಇರುವುದಿಲ್ಲ ಮತ್ತು ತಿಳುವಳಿಕೆ ಬಂದಾಗ ಸಮಯವು ಕಳೆದುಹೋಗಿರುತ್ತದೆ. ಯಾರಾದರೂ ಮಾಡಿದ ಉಪಕಾರವನ್ನು ಎಂದಿಗೂ ಮರೆಯಬೇಡಿ ಮತ್ತು ನೀವು ಮಾಡಿದ ಉಪಕಾರವನ್ನು ಎಂದಿಗೂ ನೆನಪಿಸಬೇಡಿ. ಬದುಕಿನಲ್ಲಿ ಯಾರನ್ನೂ ಎಂದಿಗೂ ನಿಷ್ಪ್ರಯೋಜಕ ಎಂದು ಭಾವಿಸಬೇಡಿ, ಏಕೆಂದರೆ ನಿಂತುಹೋದ ಗಡಿಯಾರವು ದಿನದಲ್ಲಿ ಎರಡು ಬಾರಿ ಸರಿಯಾದ ಸಮಯವನ್ನು ತೋರಿಸುತ್ತದೆ. ನಿಮಗೆ ನಿಮ್ಮ ಪರಿಚಯವನ್ನು ನೀವು ನೀವೇ ಮಾಡಿಕೊಳ್ಳಬೇಕಾದರೆ ಯಶಸ್ಸು ಇನ್ನೂ ದೂರವಿದೆ ಎಂದು ಅರ್ಥಮಾಡಿಕೊಳ್ಳಿ. ಕೆಲವೊಮ್ಮೆ ಸಂಬಂಧಗಳ ಮಹತ್ವವನ್ನು ನಮಗೆ ಸಂಬಂಧವೇ ಇಲ್ಲದ ಜನರು ಅರ್ಥೈಸುತ್ತಾರೆ. ಯಾವುದೇ ವ್ಯಕ್ತಿ ತಾನಾಗಿಯೇ ಸುಮ್ಮನೆ ಬದಲಾಗುವುದಿಲ್ಲ. ಜೀವನದಲ್ಲಿ ಕೆಲವು ಘಟನೆಗಳು ವ್ಯಕ್ತಿಯನ್ನು ಬದಲಾಯಿಸಲು ಒತ್ತಾಯಿಸುತ್ತವೆ. ಜನರಿಗೆ ನಿಮ್ಮ ಅಗತ್ಯವಿಲ್ಲ ಎಂದು ನಿಮಗೆ ಎಲ್ಲಿ ಅನಿಸುತ್ತದೆಯೋ ಅಲ್ಲಿ ನೀವು ಮೌನವಾಗಿ ನಿಮ್ಮನ್ನು ದೂರ ಮಾಡಿಕೊಳ್ಳಬೇಕು. ನೀವು ನಿಮ್ಮ ಕೆಲಸದಲ್ಲಿ ನಿರತರಾಗಿದ್ದು ಜನರಿಂದ ಮಾತನಾಡಲು ಸಾಧ್ಯವಾಗದಿದ್ದರೆ ಜನರು ನಿಮ್ಮನ್ನು ಅಹಂಕಾರಿಗಳು ಎಂದು ಹೇಳುತ್ತಾರೆ. ನೀವು ನಿಮ್ಮ ಕೆಲಸವನ್ನು ಮಾಡುತ್ತಲೇ ಇರಿ, ಸಮಯವೇ ಅವರಿಗೆ ಸಾಕ್ಷಿ ನೀಡುತ್ತದೆ. ಪರೀಕ್ಷೆ ಯಾವಾಗಲೂ ಏಕಾಂತದಲ್ಲಿ ನಡೆಯುತ್ತದೆ, ಆದರೆ ಫಲಿತಾಂಶ ಎಲ್ಲರ ಮುಂದೆ ಬರುತ್ತದೆ. ಆದ್ದರಿಂದ ಜೀವನದಲ್ಲಿ ಯಾವುದೇ ಕೆಲಸ ಮಾಡುವ ಮೊದಲು ಫಲಿತಾಂಶದ ಬಗ್ಗೆ ಖಂಡಿತವಾಗಿಯೂ ಯೋಚಿಸಿ. ನಿಮಗೆ ಕೆಲಸದ ಸಮಯದಲ್ಲಿ ಮಾತ್ರ ನೆನಪಿಸುವ ವ್ಯಕ್ತಿಗಳ ಕೆಲಸಕ್ಕೆ ನೀವು ಖಂಡಿತವಾಗಿಯೂ ಸಹಾಯ ಮಾಡಿ, ಏಕೆಂದರೆ ಅವರು ಕತ್ತಲೆಯಲ್ಲಿ ಬೆಳಕನ್ನು ಹುಡುಕುತ್ತಾರೆ ಮತ್ತು ಆ ಬೆಳಕು ನೀವೇ ಆಗಿರುತ್ತೀರಿ. ಬದುಕಿಗೆ ಕೈಗಳಿಲ್ಲ, ಆದರೆ ಅದು ಕೆಲವೊಮ್ಮೆ ಜೀವನದುದ್ದಕ್ಕೂ ನೆನಪಿನಲ್ಲಿರುವಂತಹ ಥಪ್ಪಡ್ ಬಾರಿಸುವುದು ನೀಡುತ್ತದೆ. ಕಣ್ಣುಗಳು ಎಷ್ಟೇ ಚಿಕ್ಕದಾಗಿರಲಿ, ಅವುಗಳಿಗೆ ಇಡೀ ಆಕಾಶವನ್ನು ನೋಡುವ ಶಕ್ತಿ ಇರುತ್ತದೆ. ದಾರಿಯನ್ನು ಕೇಳಲು ಎಂದಿಗೂ ಸಂಕೋಚ ಪಡಬಾರದು. ನಿಮಗೆ ಅರಿವಿಲ್ಲದಿದ್ದರೂ ನಿಮ್ಮ ಗಮ್ಯಸ್ಥಾನದ ಮಾರ್ಗವು ಅಲ್ಲಿಂದಲೇ ಹಾದು ಹೋಗುತ್ತಿರಬಹುದು. ಯಾರಾದರೂ ಹೃದಯದ ನೋವನ್ನು ಅರ್ಥಮಾಡಿಕೊಳ್ಳಬೇಕಾದರೆ ಅವರ ಕಣ್ಣುಗಳಲ್ಲಿ ನೋಡಿ. ನೋವು ಮುಖದಿಂದ ಮರೆಯಾಗಬಹುದು, ಆದರೆ ಕಣ್ಣುಗಳಿಂದಲ್ಲ.
ನಗುವಿನ ಬೆಲೆ ನಿಮಗೆ ಎಷ್ಟು ದುಬಾರಿಯಾಗಿ ಪರಿಣಮಿಸಿತು. ನೀವು ಒಬ್ಬರೇ ಸಂತೋಷವಾಗಿರಲು ಸಾಧ್ಯವೆಂದು ಹೇಳಿ ಎಲ್ಲರೂ ನಿಮ್ಮನ್ನು ಮರೆತರು. ಈ ಜಗತ್ತಿನಲ್ಲಿ ಯಾರಿಗಾಗಲೂ ನೀವು ದುಃಖಿತರಾಗಬೇಡಿ, ಏಕೆಂದರೆ ನೀವು ಅವರ ಸಲುವಾಗಿ ನಿಮ್ಮ ಪ್ರಾಣವನ್ನು ಕೊಟ್ಟರೂ ಅವರು ಅವರ ಜೀವನ ಅಷ್ಟೇ ಇತ್ತು ಎಂದು ಹೇಳುತ್ತಾರೆ. ನನ್ನ ಕೆಲಸವು ಇತರರದ್ದಾಗುತ್ತಿದೆ ಎಂದು ಎಂದಿಗೂ ಕೋಪಗೊಳ್ಳಬೇಡಿ. ಇಲ್ಲಿ ಶತಮಾನಗಳಿಂದ ಬತ್ತಿ ಮತ್ತು ಎಣ್ಣೆ ಉರಿಯುತ್ತಿವೆ, ಆದರೆ ಜನರು ದೀಪ ಉರಿಯುತ್ತಿದೆ ಎಂದು ಹೇಳುತ್ತಾರೆ. ಮನುಷ್ಯ ಬಹಳ ಸ್ವಾರ್ಥಿ, ಕಂತು ಕಂತುಗಳಲ್ಲಿ ಕೊಡುತ್ತಿದ್ದಾರೆ. ದೇವರು ಅದೇ ನೋವನ್ನು ಅವರಿಗೆ ಬಡ್ಡಿಯೊಂದಿಗೆ ಹಿಂತಿರುಗಿಸಿದಾಗ ಏನಾಗಬಹುದು ಎಂದು ಯೋಚಿಸಿ. ಜೀವನವು ಮುಳ್ಳಿನ ಪ್ರಯಾಣ ಮತ್ತು ಧೈರ್ಯವು ಅದರ ಮಾರ್ಗ. ದಾರಿಯಲ್ಲಿ ಎಲ್ಲರೂ ನಡೆಯುತ್ತಾರೆ, ಆದರೆ ದಾರಿಯನ್ನು ಸೃಷ್ಟಿಸುವವನೇ ನಿಜವಾದ ಮನುಷ್ಯ. ಯಾರಾದರೂ ನಿಮ್ಮನ್ನು ಕೆಟ್ಟವರು ಎಂದು ಹೇಳಿದರೆ ಅದನ್ನು ಹೃದಯಕ್ಕೆ ತಗೊಳ್ಳಬೇಡಿ, ಏಕೆಂದರೆ ಎಲ್ಲರೂ ಇಷ್ಟಪಡುವಂತಹ ಯಾರೊಬ್ಬರೂ ಇಲ್ಲ. ಯಾರ ಭಾವನೆಗಳೊಂದಿಗೂ ಎಂದಿಗೂ ಆಟವಾಡಬೇಡಿ. ಈ ಆಟದಲ್ಲಿ ನೀವು ಗೆಲ್ಲಬಹುದು, ಆದರೆ ಆ ವ್ಯಕ್ತಿಯನ್ನು ನೀವು ಶಾಶ್ವತವಾಗಿ ಕಳೆದುಕೊಳ್ಳುವುದು ಖಚಿತ. ಕೆಲವು ದೊಡ್ಡ ಜನರು ನನಗೆ ಹೇಳಿದರು, ನಿಮ್ಮ ವಯಸ್ಸು ಚಿಕ್ಕದು ಎಂದು. ನಾನು ನಗುತ್ತಾ ಹೇಳಿದೆ, ವಯಸ್ಸು ಚಿಕ್ಕದಾಗಿರಬಹುದು, ಆದರೆ ನನ್ನ ಆಲೋಚನೆ ನಿಮ್ಮೆಲ್ಲರಿಗಿಂತ ದೊಡ್ಡದು. ಜೀವನದಲ್ಲಿ ಯಾವ ಮಾತು ಕೊನೆಯದಾಗಿರುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಯಾವ ರಾತ್ರಿ ಕೊನೆಯದಾಗಿರುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ನಗುತ್ತಾ ಇರಿ, ಮುಗುಳ ನಗುತ್ತಾ ಇರಿ. ಯಾವ ಭೇಟಿ ಕೊನೆಯದಾಗಿರುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ನೀವು ಸ್ವತಃ ಸಹಿಸಲಾರದ ನೋವನ್ನು ಬೇರೆಯವರಿಗೂ ಎಂದಿಗೂ ನೀಡಬೇಡಿ ಎಂಬುದನ್ನು ನೆನಪಿರಲಿ. ಅಹಂಕಾರದ ಪರದೆ ಕಣ್ಣುಗಳ ಮೇಲೆ ಬಿದ್ದಿರುವವರಿಗೆ ಇತರರ ಗುಣಗಳಾಗಲಿ ತಮ್ಮ ಸ್ವಂತ ದೋಷಗಳಾಗಲಿ ಕಾಣುವುದಿಲ್ಲ. ಇತರರಿಗೆ ಸಹಾಯ ಮಾಡುವಾಗ ಹೃದಯದಲ್ಲಿ ಸಂತೋಷವಿದ್ದರೆ ಅದೇ ನಿಜವಾದ ಸೇವೆ. ಉಳಿದದ್ದೆಲ್ಲವೂ ಕೇವಲ ಪ್ರದರ್ಶನ. ಕಾಗದದ ನೋಟುಗಳಿಂದ ಕೊನೆಗೆ ಯಾರನ್ನೆಲ್ಲ ಕೊಂಡುಕೊಳ್ಳುತ್ತೀರಿ? ಅದೃಷ್ಟವನ್ನು ಪರೀಕ್ಷಿಸಲು ಇಂದಿಗೂ ನಾಣ್ಯಗಳನ್ನು ಬಳಸಲಾಗುತ್ತದೆ. ಯಾರಾದರೂ ತಿರಸ್ಕರಿಸಿದರೆ ಹೃದಯ ಒಡೆದು ಹೋಗುತ್ತದೆ. ಯಾರಾದರೂ ತಮ್ಮವರನ್ನು ಅರ್ಥಮಾಡಿಕೊಳ್ಳದಿದ್ದಾಗ ನೆನಪುಗಳು ಒಡೆದು ಹೋಗುತ್ತವೆ. ಪ್ರಪಂಚದವರು ಸತ್ಯವನ್ನು ಹೇಳುತ್ತಾರೆ, ಮನುಷ್ಯ ಎಲ್ಲರನ್ನೂ ಗೆದ್ದು ತನ್ನವರಲ್ಲಿ ಸೋಲುತ್ತಾನೆ, ತನ್ನವರಲ್ಲಿ ಸೋಲುತ್ತಾನೆ. ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಅದು ಶಕ್ತಿಯಾಗುತ್ತದೆ ಮತ್ತು ಇತರರ ಮೇಲಿಟ್ಟರೆ ಅದು ದುರ್ಬಲತೆಯಾಗುತ್ತದೆ. ಮಾತುಗಳು ಗಾಳಿಯೊಂದಿಗೆ ವೇಗವಾಗಿ ಹರಡುತ್ತವೆ. ಆದ್ದರಿಂದ ಎಚ್ಚರಿಕೆಯಿಂದ ಮಾತನಾಡಿ ಸ್ನೇಹಿತರೆ, ಏಕೆಂದರೆ ಅವು ಹಿಂತಿರುಗಿದಾಗ ರೂಪ ಬದಲಿಸಿ ಬರುತ್ತವೆ. ಸದಾ ಸಂದೇಹಿಸುವ ವ್ಯಕ್ತಿಗೆ ಸಂತೋಷವು ಈ ಲೋಕದಲ್ಲಾಗಲೂ ಇನ್ನೊಂದು ಲೋಕದಲ್ಲಾಗಲೂ ಸಿಗುವುದಿಲ್ಲ. ನೀವು ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವ ಧೈರ್ಯ ಹೊಂದಿದ್ದರೆ ತಪ್ಪುಗಳನ್ನು ಯಾವಾಗಲೂ ಕ್ಷಮಿಸಬಹುದು. ನೀವು ಇನ್ನೂ ಗಾಜಿನಂತಿದ್ದರೆ ಎಲ್ಲರಿಗೂ ಚುಚ್ಚುತ್ತಿದ್ದೀರಿ. ಯಾವ ದಿನ ಕನ್ನಡಿಯಾಗುತ್ತೀರೋ ಆ ದಿನ ಇಡೀ ಪ್ರಪಂಚವೂ ನಿಮ್ಮನ್ನು ನೋಡುತ್ತದೆ. ಚಿಕ್ಕ ಮಕ್ಕಳು ಅಳುತ್ತಾ ಬೇರೆಯವರಿಂದ ವಸ್ತುಗಳನ್ನು ತೆಗೆದುಕೊಳ್ಳುತ್ತಾರೆ, ಆದರೆ ದೊಡ್ಡವರು ಬೇರೆಯವರನ್ನು ಅಳಿಸಿ ಅದನ್ನು ಪಡೆಯುತ್ತಾರೆ. ನೋವಿನ ಜೊತೆ ಕೋಪ ಮತ್ತು ಜಗಳವನ್ನು ಪ್ರತಿಯೊಬ್ಬರೂ ಮಾಡುತ್ತಾರೆ. ನೀವು ಬುದ್ಧಿವಂತರು ಸ್ನೇಹಿತರೆ, ನಿಮ್ಮ ದೌರ್ಬಲ್ಯಗಳನ್ನು ನಿಮ್ಮೊಂದಿಗೆ ದೃಢವಾಗಿ ನಿಲ್ಲುವವರಿಗೆ ಮಾತ್ರ ಹೇಳಿ. ಏಕೆಂದರೆ ಸಂಬಂಧವಿರಲಿ ಅಥವಾ ಮೊಬೈಲ್ ಆಗಲಿ, ನೆಟ್ವರ್ಕ್ ಇಲ್ಲದಿದ್ದರೆ ಜನರು ಆಟವಾಡಲು ಪ್ರಾರಂಭಿಸುತ್ತಾರೆ.
ಮಳೆ ಬಂದ ನಂತರ ತಂತಿಯಲ್ಲಿ ಉಳಿದ ಕೊನೆಯ ಹನಿಗಳು ಅವರನ್ನು ಕೇಳಿ, ಏಕಾಂತ ಎಂದರೇನು ಎಂದು. ಯಾರನ್ನಾದರೂ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಾಗ ಮಾತ್ರ ಅವರನ್ನು ಪಡೆಯುವ ಬೆಲೆ ಅರ್ಥವಾಗುತ್ತದೆ. ಈ ಜಗತ್ತಿನಲ್ಲಿ ನಿಮಗೆ ಯಾರೂ ಮಿತ್ರರೂ ಅಥವಾ ಶತ್ರುಗಳೂ ಇಲ್ಲ.
ನಿಮ್ಮ ಸ್ವಂತ ವರ್ತನೆಯೇ ಮಿತ್ರ ಅಥವಾ ಶತ್ರುಗಳನ್ನು ಸೃಷ್ಟಿಸಲು ಕಾರಣವಾಗಿದೆ. ಒಂದು ವಿಷಯವನ್ನು ಯಾವಾಗ್ಲೂ ನೆನಪಿಡಿ, ನೀವು ಎಷ್ಟು ಕಡಿಮೆ ಮಾತನಾಡುತ್ತೀರೋ ಈ ಜಗತ್ತು ನಿಮ್ಮನ್ನು ಅಷ್ಟೇ ಹೆಚ್ಚು ಕೇಳುತ್ತದೆ. ಒಬ್ಬ ಯಶಸ್ವಿ ವ್ಯಕ್ತಿಯೆಂದರೆ ತನ್ನ ಮೇಲೆ ಎಸೆದ ಇಟ್ಟಿಗೆಗಳಿಂದ ಒಂದು ಬಲವಾದ ಗೋಡೆಯನ್ನು ಕಟ್ಟಿಕೊಳ್ಳುವವನು. ನೀವು ಯಾರನ್ನು ಪ್ರೀತಿಸುತ್ತೀರೋ ಅವರನ್ನು ಸ್ವತಂತ್ರವಾಗಿ ಬಿಡಿ, ಏಕೆಂದರೆ ಸ್ವಾತಂತ್ರ್ಯವೇ ಜೀವಿಗೆ ಅತ್ಯಂತ ಪ್ರಿಯವಾದ ಭಾವನೆ. ಪ್ರೀತಿ ಸತ್ಯವಾಗಿದ್ದರೆ ಅದು ಅವರಿಗೆ ಖಂಡಿತವಾಗಿಯೂ ಅರ್ಥವಾಗುತ್ತದೆ. ಅಲ್ಲಿಯವರೆಗೂ ನೀವು ನಿಸ್ವಾರ್ಥ ಭಾವದಿಂದ ಪ್ರೀತಿಸುತ್ತಲೇ ಇರಿ. ಸ್ವಾರ್ಥವು ನಿವಾರಣೆಯಾದಾಗ ಪ್ರೀತಿ ತನ್ನಿಂದ ತಾನೇ ಬರುತ್ತದೆ. ಹಾರುವುದರಿಂದ ನಿಮ್ಮನ್ನು ತಡೆಯುವುದು ಪ್ರಪಂಚದ ಭಯವಲ್ಲ, ನೀವು ನಿಮ್ಮದೇ ದೃಷ್ಟಿಕೋನದ ಪಂಜರದಲ್ಲಿ ಬಂಧಿತರಾಗಿದ್ದೀರಿ. ಸಮಯವು ಚೆನ್ನಾಗಿದ್ದರೆ ನಿಮ್ಮ ತಪ್ಪು ಹಾಸ್ಯವಾಗಿ ಕಾಣುತ್ತದೆ, ಆದರೆ ಸಮಯವು ಕೆಟ್ಟದಾಗಿದ್ದರೆ ನಿಮ್ಮ ಹಾಸ್ಯವೂ ತಪ್ಪಾಗುತ್ತದೆ. ಕೋಪ ಬಂದಾಗ ಕೂಗಲು ಶಕ್ತಿ ಬೇಕಾಗಿಲ್ಲ, ಆದರೆ ಕೋಪ ಬಂದಾಗ ಸುಮ್ಮನಿರಲು ಬಹಳಷ್ಟು ಶಕ್ತಿ ಬೇಕಾಗುತ್ತದೆ. ಜೀವನದಲ್ಲಿ ಯಾವುದೇ ವ್ಯಕ್ತಿಯನ್ನು ಯಾವುದೇ ಕರ್ಮಕ್ಕೆ ದೂಷಿಸಬೇಡಿ, ಏಕೆಂದರೆ ಒಳ್ಳೆಯ ಜನರು ಸಂತೋಷವನ್ನು ತರುತ್ತಾರೆ ಮತ್ತು ಕೆಟ್ಟ ಜನರು ಅನುಭವವನ್ನು ತರುತ್ತಾರೆ. ಇದು ಜಗತ್ತಿನ ಕಹಿ ಸತ್ಯ. ಸತ್ಯವಂತ ಜನರು ಸುಳ್ಳುಗಾರರಿಗಿಂತ ಹೆಚ್ಚು ಸಮರ್ಥನೆಯನ್ನು ನೀಡಬೇಕಾಗುತ್ತದೆ. ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದೀರಿ ಮತ್ತು ಅವರಿಗೆ ನಿಮ್ಮೊಂದಿಗೆ ಮಾತನಾಡಲು ಸಮಯವಿಲ್ಲದಿದ್ದರೆ ಅವರನ್ನು ಬಿಟ್ಟುಬಿಡಿ. ನಿಮ್ಮೊಂದಿಗೆ ಮಾತನಾಡಲು ಸಮಯವಿಲ್ಲದ ವ್ಯಕ್ತಿ ನಿಮ್ಮನ್ನು ಹೇಗೆ ಪ್ರೀತಿಸುತ್ತಾನೆ? ಜಗತ್ತಿನಲ್ಲಿ ಸಾವಿರಾರು ಸಂಬಂಧಗಳನ್ನು ಮಾಡಿಕೊಳ್ಳಿ, ಆದರೆ ಒಂದು ಸಂಬಂಧವನ್ನು ಹಾಗೇ ಮಾಡಿ, ಅದು ಸಾವಿರಾರು ಜನರು ನಿಮ್ಮ ವಿರುದ್ಧ ನಿಂತಾಗ ನಿಮ್ಮೊಂದಿಗೆ ನಿಲ್ಲುತ್ತದೆ. ಪ್ರತಿಯೊಬ್ಬರಿಗೂ ಹೃದಯದಲ್ಲಿ ಅಷ್ಟೇ ಜಾಗ ನೀಡಿ ಎಷ್ಟು ಅವರು ನಿಮಗೆ ನೀಡುತ್ತಾರೆ. ಇಲ್ಲವಾದರೆ ನೀವೇ ಅಳುತ್ತೀರಿ ಅಥವಾ ಅವರು ನಿಮ್ಮನ್ನು ಅಳಿಸುತ್ತಾರೆ. ಜೀವನದಲ್ಲಿ ನಿಮಗೆ ತೊಂದರೆಗಳು ಬಂದರೆ ಒಂದು ವಿಷಯವನ್ನು ಯಾವಾಗ್ಲೂ ನೆನಪಿಡಿ, ಚೆಲ್ಲಾಪಿಲ್ಲಿಯಾಗಿ ಚೆದರಿಹೋದವರು ಮಾತ್ರ ಅರಳುತ್ತಾರೆ. ಒಮ್ಮೆ ಎಲ್ಲಾ ಭರವಸೆಗಳು ಮುರಿಯುವುದು ಕೂಡ ಅವಶ್ಯಕ, ಈ ಜಗತ್ತು ಯಾವುದರ ಮೇಲೆ ನಿಂತಿದೆ ಎಂದು ತಿಳಿಯಲಿಕ್ಕೆ. ಸತ್ಯವಾದ ಸಂಬಂಧಗಳ ಸೌಂದರ್ಯವು ಒಬ್ಬರಿಗೊಬ್ಬರಲ್ಲ, ಬದಲಿಗೆ ತಪ್ಪುಗಳನ್ನು ಸಹಿಸಿಕೊಳ್ಳುವುದರಲ್ಲಿ ಇದೆ. ಇಲ್ಲದಿದ್ದರೆ ದೋಷರಹಿತ ವ್ಯಕ್ತಿಯನ್ನು ಹುಡುಕಲು ಹೋದರೆ ನೀವು ಒಬ್ಬರೇ ಉಳಿದುಕೊಳ್ಳುತ್ತೀರಿ. ಜೀವನದಲ್ಲಿ ಒಂದು ವಿಷಯವನ್ನು ಯಾವಾಗ್ಲೂ ನೆನಪಿಡಿ, ಸಮಾನರಲ್ಲದವರೇ ಕೆಟ್ಟದ್ದನ್ನು ಮಾತನಾಡುತ್ತಾರೆ. ನೀವು ಸುಖದಲ್ಲಿ ದೇವರನ್ನು ನೆನಪಿಸದಿದ್ದರೆ ನಿಮಗೆ ದುಃಖದಲ್ಲಿ ಅವರನ್ನು ನೆನಪಿಸುವ ಹಕ್ಕೂ ಇಲ್ಲ. ಎಲ್ಲೆಡೆ ಕತ್ತಲು ಕವಿದಿದೆ ಎಂದು ದೂರುವುದರ ಬದಲು ನಿಮ್ಮ ಕಣ್ಣುಗಳಿಂದ ಪಟ್ಟಿಯನ್ನು ತೆಗೆಯಲು ಪ್ರಯತ್ನಿಸಿ. ಯಾವುದೇ ಹೊಸ ಕೆಲಸ ಮಾಡುವ ಮೊದಲು ಹೆದರಬೇಡಿ. ಸೋಲು ಸಂಭವಿಸುತ್ತದೆ ಎಂದು ಯೋಚಿಸಬೇಡಿ. ಸೋಲು ಎಂದಿಗೂ ಸಂಭವಿಸುವುದಿಲ್ಲ. ನಿಮಗೆ ಗೆಲುವು ಸಿಗುತ್ತದೆ ಅಥವಾ ಪಾಠ ಸಿಗುತ್ತದೆ. ಸಿಂಹವು ನೆಗೆಯಲು ಒಂದು ಹೆಜ್ಜೆ ಹಿಂದಕ್ಕೆ ತೆಗೆದುಕೊಳ್ಳುತ್ತದೆ. ಅದೇ ರೀತಿ ಜೀವನವು ನಿಮ್ಮನ್ನು ಹಿಂದಕ್ಕೆ ತಳ್ಳಿದಾಗ ನಿಮ್ಮ ಸೊಂಟವನ್ನು ಕಟ್ಟಿಕೊಳ್ಳಿ, ಏಕೆಂದರೆ ಆವಾಗ ಜೀವನವು ನಿಮಗೆ ಒಂದು ದೊಡ್ಡ ಜಿಗಿತ ನೀಡಲು ಸಿದ್ಧವಾಗಿರುತ್ತದೆ. ಜೀವನದಲ್ಲಿ ನೀವು ಯಾವುದರ ಮೇಲೆ ಗಮನ ಹರಿಸುತ್ತೀರೋ ಅದೇ ನಿಮಗೆ ಸಿಗುತ್ತದೆ. ಆದ್ದರಿಂದ ನಿಮಗೆ ಬೇಕಾದ ಕಡೆ ಮಾತ್ರ ಗಮನಹರಿಸಿ.
ಕೇವಲ ಗೆಲ್ಲುವವನು ಮಾತ್ರ ಅಲ್ಲ, ಎಲ್ಲಿ ಸೋಲಬೇಕು ಎಂದು ತಿಳಿದಿರುವವನೂ ಮಹಾನಾಗಿರುತ್ತಾನೆ. ನಿಮ್ಮ ದೊಡ್ಡ ಕನಸುಗಳ ಬಗ್ಗೆ ಚಿಕ್ಕ ಮನಸ್ಸಿನವರೊಂದಿಗೆ ಎಂದಿಗೂ ಚರ್ಚಿಸಬೇಡಿ, ಏಕೆಂದರೆ ನಿಮ್ಮ ದೊಡ್ಡ ಕನಸುಗಳನ್ನು ಅರ್ಥಮಾಡಿಕೊಳ್ಳಲು ಅವರಿಗೆ ತಮ್ಮದೇ ಆದ ಯೋಗ್ಯತೆ ಇರಬೇಕು. ಜೀವನದಲ್ಲಿ ಈ ಎರಡು ನಿಯಮಗಳನ್ನು ಖಂಡಿತವಾಗಿಯೂ ಅನುಸರಿಸಿ. ಸಂಬಂಧಿಗಳು ಸುಖಿಗಳಾಗಿದ್ದರೆ ಆಹ್ವಾನವಿಲ್ಲದೆ ಅವರ ಮನೆಗೆ ಎಂದಿಗೂ ಹೋಗಬೇಡಿ, ಆದರೆ ತೊಂದರೆ ಅಥವಾ ದುಃಖದಲ್ಲಿದ್ದರೆ ಆಹ್ವಾನಕ್ಕಾಗಿ ಎಂದಿಗೂ ಕಾಯಬೇಡಿ. ವ್ಯಾಪಾರದ ಯಶಸ್ಸಿನ ರಹಸ್ಯವೆಂದರೆ ಇತರರು ಅರಿಯದ ಯಾವುದಾದರೂ ಒಂದನ್ನು ಮಾಡುವುದು. ನಿಮ್ಮ ಮಾತನಾಡುವ ಹಕ್ಕನ್ನು ಕಸಿದುಕೊಳ್ಳಬಹುದು, ಆದರೆ ಮೌನವನ್ನು ಎಂದಿಗೂ ಕಸಿದುಕೊಳ್ಳಲಾಗುವುದಿಲ್ಲ. ನಿಮ್ಮನ್ನು ಹೆಚ್ಚು ಕಾಳಜಿ ವಹಿಸುವವರನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ, ಇಲ್ಲವಾದರೆ ಒಂದು ದಿನ ನಿಮಗೆ ಅರಿವಾಗುತ್ತದೆ, ಕಲ್ಲುಗಳನ್ನು ಸಂಗ್ರಹಿಸುವಾಗ ನೀವು ವಜ್ರವನ್ನು ಕಳೆದುಕೊಂಡಿದ್ದೀರಿ ಎಂದು. ಪ್ರಶ್ನೆ ಕೇಳುವ ವ್ಯಕ್ತಿ ಕೇವಲ ಐದು ನಿಮಿಷಗಳ ಕಾಲ ಮೂರ್ಖನಾಗಿರುತ್ತಾನೆ, ಆದರೆ ಪ್ರಶ್ನೆ ಕೇಳದಿರುವ ವ್ಯಕ್ತಿ ಜೀವನ ಪರ್ಯಂತ ಮೂರ್ಖನಾಗಿರುತ್ತಾನೆ. ಭಾಗ್ಯವು ಎರಡೂವರೆ ಅಕ್ಷರಗಳನ್ನು ಹೊಂದಿದೆ, ನಸೀಬು ಮೂರು ಅಕ್ಷರಗಳನ್ನು ಹೊಂದಿದೆ, ಕಿಸ್ಮತ್ ಮೂರುವರೆ ಅಕ್ಷರಗಳನ್ನು ಹೊಂದಿದೆ. ಆದರೆ ಈ ನಾಲ್ಕು ಪದಗಳು ನಾಲ್ಕು ಅಕ್ಷರದ ಮೆಹನತ್ ಎಂದರೆ ಪರಿಶ್ರಮಕ್ಕಿಂತ ಚಿಕ್ಕದಾಗಿವೆ. ನೀವು ಉತ್ತಮ ಕುದುರೆ ಸವಾರರಾಗಬೇಕು ಎಂದು ಬಯಸಿದರೆ ಅತ್ಯಂತ ಕಾಡು ಕುದುರೆಯನ್ನು ಆಯ್ಕೆ ಮಾಡಿ, ಏಕೆಂದರೆ ನೀವು ಅದನ್ನು ನಿಯಂತ್ರಿಸಲು ಸಾಧ್ಯವಾದರೆ ಯಾವುದೇ ಕುದುರೆಯನ್ನು ನಿಯಂತ್ರಿಸಬಹುದು. ಜನರು ನಿಮ್ಮ ಮೇಲೆ ಎಸೆಯುವ ಕಲ್ಲುಗಳನ್ನು ಎಲ್ಲವನ್ನೂ ನಿಮ್ಮ ಬಳಿ ಇಟ್ಟುಕೊಳ್ಳಿ ಮತ್ತು ಅವುಗಳನ್ನು ಸಂಗ್ರಹಿಸಿ ನಿಮಗಾಗಿ ಒಂದು ಅರಮನೆಯನ್ನು ನಿರ್ಮಿಸಿ. ಈ ಜೀವನವು ನಿಮ್ಮನ್ನು ಮುರಿಯುತ್ತದೆ, ಏಕೆಂದರೆ ನಿಮ್ಮನ್ನು ಮತ್ತೆ ಕಟ್ಟಲಿಕ್ಕೆ. ಸಾಧನೆ ಮತ್ತು ಟೀಕೆಗಳು ಒಂದಕ್ಕೊಂದು ಮಿತ್ರರು. ಸಾಧನೆ ಹೆಚ್ಚಾದರೆ ಟೀಕೆಗಳು ಖಂಡಿತವಾಗಿಯೂ ಹೆಚ್ಚಾಗುತ್ತವೆ. ಈ ದೇವಾಲಯವು ಎಂತಹ ಅದ್ಭುತ ಸ್ಥಳ! ಬಡವರು ಹೊರಗೆ ಭಿಕ್ಷೆ ಬೇಡುತ್ತಾರೆ ಮತ್ತು ಶ್ರೀಮಂತರು ಒಳಗೆ. ಒಳ್ಳೆಯ ಮನುಷ್ಯನು ಇತರರು ನೀಡಿದ ದುಃಖವನ್ನು ಮರೆಯುತ್ತಾನೆ, ಆದರೆ ಇತರರು ಮಾಡಿದ ಪ್ರೀತಿಯನ್ನು ಎಂದಿಗೂ ಮರೆಯುವುದಿಲ್ಲ. ಜೀವನವನ್ನು ಬದಲಾಯಿಸಲು ಎಂದಿಗೂ ಸಮಯ ಹಿಡಿಯುವುದಿಲ್ಲ, ಆದರೆ ಕೆಲವೊಮ್ಮೆ ಸಮಯವನ್ನು ಬದಲಾಯಿಸಲು ಇಡೀ ಜೀವನವೇ ಹಿಡಿಯುತ್ತದೆ. ಜೀವನದಲ್ಲಿ ಒಂದು ವಿಷಯವನ್ನು ಯಾವಾಗ್ಲೂ ನೆನಪಿಡಿ, ನಾವು ತಪ್ಪುಗಳನ್ನು ಮಾಡಬಹುದು, ಆದರೆ ಯಾರನ್ನೂ ತಪ್ಪಾಗಿ ನಡೆಸುವುದಿಲ್ಲ. ನದಿಯಾಗಿ ಯಾರನ್ನಾದರೂ ಮುಳುಗಿಸಲು ಬಹಳ ಸುಲಭ, ಆದರೆ ಮಾಧ್ಯಮವಾಗಿ ಯಾರನ್ನಾದರೂ ಉಳಿಸಿ. ನಾವು ಎಲ್ಲವನ್ನೂ ಖರೀದಿಸಲು ಅಷ್ಟು ಶ್ರೀಮಂತರಲ್ಲ, ಆದರೆ ನಾವೇ ಮಾರಾಟವಾಗಲು ಅಷ್ಟು ಬಡವರೂ ಅಲ್ಲ. ನಿಮ್ಮನ್ನು ಯಾವಾಗಲೂ ಕಾರ್ಯನಿರ್ವಾಹನಾಗಿಟ್ಟುಕೊಳ್ಳಿ, ಏಕೆಂದರೆ ಬ್ಯುಸಿ ಇರುವ ವ್ಯಕ್ತಿಗೆ ದುಃಖಿತರಾಗಲು ಸಮಯವಿರುವುದಿಲ್ಲ. ಪ್ರಪಂಚವನ್ನು ಸಾಮಾನ್ಯವಾಗಿ ಆ ಜನರು ಬದಲಾಯಿಸುತ್ತಾರೆ ಯಾರಿಗೆ ಈ ಜಗತ್ತು ಏನು ಮಾಡಲು ಯೋಗ್ಯರು ಎಂದು ಭಾವಿಸುವುದಿಲ್ಲ. ಗೌರವವು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ, ಅಗತ್ಯಕ್ಕೆ ಸಂಬಂಧಿಸಿದ್ದು. ಕಾಲವು ನನ್ನೊಂದಿಗೆ ಕೆಲವು ರೀತಿಯಲ್ಲಿ ವ್ಯಾಪಾರ ಮಾಡಿತು. ಅದು ನನಗೆ ಅನುಭವವನ್ನು ನೀಡಿ ನನ್ನ ಮುಗ್ಧತೆಯನ್ನು ಕಸಿದುಕೊಂಡಿತು. ಈ ಲೋಕದ ಜನರು ವಿಚಿತ್ರ. ನೋವು ಕಣ್ಣುಗಳಿಂದ ಹೊರಬಂದರೆ ಹೇಡಿಗಳು ಎನ್ನುತ್ತಾರೆ ಮತ್ತು ಮಾತುಗಳಿಂದ ಹೊರಬಂದರೆ ಕವಿಗಳು ಎನ್ನುತ್ತಾರೆ. ಗೌರವವು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ, ಅಗತ್ಯಕ್ಕೆ ಸಂಬಂಧಿಸಿದ್ದು. ಯಾರನ್ನಾದರೂ ಕಳೆದುಕೊಳ್ಳುವ ಭಯವಿರುವ ವ್ಯಕ್ತಿಯ ಮಾತುಗಳನ್ನು ಮಾತ್ರ ಯಾರಾದರೂ ಮೌನವಾಗಿ ಕೇಳುತ್ತಾರೆ. ಹರ್ಷವು ನಿಮ್ಮ ಮನೋಭಾವದ ಮೇಲೆ ಅವಲಂಬಿತವಾಗಿದೆ, ನಿಮ್ಮಲ್ಲಿ ಏನಿದೆ ಎಂಬುದರ ಮೇಲಲ್ಲ.
ಯಾರು ಬದಲಾಗಲು ಬಯಸುತ್ತಾರೆ? ಯಾರನ್ನೂ ಪ್ರೀತಿಯು, ಯಾರನ್ನೋ ದ್ವೇಷವೂ ಬದಲಾಯಿಸುತ್ತದೆ. ಇತರರ ಗುಣದೋಷಗಳನ್ನು ನೀವು ಬಹಳಷ್ಟು ಎಣಿಸಿದ್ದೀರಿ. ನಿಮ್ಮೊಳಗೆ ಒಮ್ಮೆ ಇಣಿಕಿ ನೋಡಿ, ನಿಮ್ಮ ಕಣ್ಣುಗಳು ಅರಳುತ್ತವೆ. ಯಾವಾಗಲೂ ಸಿದ್ಧರಾಗಿರಿ. ಹವಾಮಾನ ಮತ್ತು ಮನುಷ್ಯರು ಯಾವಾಗ ಬದಲಾಗುತ್ತಾರೆ ಎಂದು ಯಾರಿಗೂ ಭರವಸೆಯಿಲ್ಲ. ನಾನು ಬಗ್ಗುತ್ತೇನೆ, ಏಕೆಂದರೆ ನನಗೆ ಸಂಬಂಧಗಳನ್ನು ಉಳಿಸಿಕೊಳ್ಳುವ ಆಸೆ ಇದೆ. ಇಲ್ಲವಾದರೆ ನಾವು ನಿನ್ನೆನೂ ತಪ್ಪಾಗಿರಲಿಲ್ಲ, ಒಂದೂ ತಪ್ಪಾಗಿಲ್ಲ. ಪ್ರಾಣ ಪ್ರಾಣ ಎಂದು ಕರೆದವರನ್ನೇ ನಾನು ಪ್ರಾಣ ತೆಗೆಯುವುದನ್ನು ನೋಡಿದ್ದೇನೆ. ಹಾಗಾಗಿ ಎಚ್ಚರಿಕೆಯಾಗಿರಿ. ಜೀವನದಲ್ಲಿ ಯಶಸ್ವಿಯಾಗಬೇಕೆಂದರೆ ಒಂದು ವಿಷಯವನ್ನು ಯಾವಾಗ್ಲೂ ನೆನಪಿಡಿ. ನಿಮ್ಮ ಕಾಲುಗಳು ಜಾರಿದರೂ ನಿಮ್ಮ ನಾಲಿಗೆ ಎಂದಿಗೂ ಜಾರಬಾರದು. ಒಂದು ಕಾಲವಿತ್ತು, ನಮ್ಮ ಕಾಲವೂ ಬರುತ್ತದೆ ಎಂದು ನಾವು ಯೋಚಿಸುತ್ತಿದ್ದೆವು. ಆದರೆ ಈಗ ಈ ಕಾಲವಿದೆ, ಆ ಕಾಲವೂ ಎಂಥ ಕಾಲವಾಗಿತ್ತು ಎಂದು ನಾವು ಯೋಚಿಸುತ್ತೇವೆ. ನಿಮ್ಮನ್ನು ನಿಜವಾಗಿ ಪ್ರೀತಿಸುವವರು ಕೋಪದಲ್ಲಿ ತಪ್ಪು ಮಾತುಗಳನ್ನು ಹೇಳಬಹುದು, ಆದರೆ ನಿಮ್ಮ ಕೆಟ್ಟದ್ದನ್ನು ಎಂದಿಗೂ ಬಯಸುವುದಿಲ್ಲ, ಏಕೆಂದರೆ ಅವರ ಸಿಟ್ಟಿನಲ್ಲಿ ನಿಮ್ಮ ಕಾಳಜಿ ಇರುತ್ತದೆ. ದುಃಖದಲ್ಲಿ ನಗುವ ಕೌಶಲವನ್ನು ನಾವು ಉಚಿತವಾಗಿ ಕಲಿಯಲಿಲ್ಲ, ಬದಲಿಗೆ ಜೀವನದ ಪ್ರತಿಯೊಂದು ಸಂತೋಷವನ್ನು ಕಳೆದುಕೊಂಡಿದ್ದೇವೆ. ಜೀವನದಲ್ಲಿ ಯಾರಿಗೊಬ್ಬರಿಗೂ ನಿಮ್ಮ ಮುಖದ ನಗುವನ್ನು ಕಸಿದುಕೊಳ್ಳುವಷ್ಟು ಪ್ರಾಮುಖ್ಯತೆಯನ್ನು ನೀಡಬೇಡಿ. ನಾನು ಒಂಟನತನವನ್ನು ಹೆದರುವುದಿಲ್ಲ. ನಿಜ ಹೇಳಬೇಕೆಂದರೆ ಸುಳ್ಳು ಸಂಬಂಧಗಳಿಗೆ ಬಹಳ ಹೆದರುತ್ತೇನೆ. ಸಾವಿರಾರು ಜನರು ಪ್ರೀತಿಸುವ ಚಂದ್ರನು ಒಂದು ನಕ್ಷತ್ರದ ಕೊರತೆಯನ್ನು ಏನೂ ಅರ್ಥ ಮಾಡಿಕೊಳ್ಳುತ್ತಾನೆ. ತಮ್ಮವರೇ ನಮ್ಮನ್ನು ಲೂಟಿ ಮಾಡುತ್ತಾರೆ. ಇಲ್ಲವಾದರೆ ಹೊರಗಿನವರಿಗೆ ಈ ಹೃದಯದ ಗೋಡೆ ಎಲ್ಲಿ ದುರ್ಬಲವಾಗಿದೆ ಎಂದು ಹೇಗೆ ತಿಳಿಯುತ್ತದೆ? ಪ್ರತಿಯೊಬ್ಬರಿಗೂ ಹೃದಯದಲ್ಲಿ ಅಷ್ಟೇ ಜಾಗ ನೀಡಿ, ಎಷ್ಟು ಅವರು ನಿಮಗೆ ನೀಡುತ್ತಾರೆ. ಅಲ್ಲದಿದ್ದರೆ ನೀವೇ ಅಳುತ್ತೀರಿ ಅಥವಾ ಅವರು ನಿಮ್ಮನ್ನು ಅಳಿಸುತ್ತಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಘಟನೆಯಾದರೂ ಒಂದು ಸಂಬಂಧ ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ನೀವು ಕಾರ್ಯದಲ್ಲಿ ತೊಡಗಿಕೊಂಡಿರುವಾಗ ಮತ್ತು ನಿಮಗೆ ಯಾರಿಗೂ ಸಮಯವಿಲ್ಲದಿದ್ದಾಗಲೂ ಅವರು ನಿಮ್ಮೊಂದಿಗಿರುತ್ತಾರೆ. ನೀವು ನಿದ್ರೆಯಲ್ಲಿದ್ದರೂ ಅಥವಾ ಜಾಗೃತರಾಗಿದ್ದರೂ ಅವರು ಜೊತೆ ಇರುತ್ತಾರೆ. ಮತ್ತು ಇಡೀ ಜಗತ್ತು ನಿಮ್ಮನ್ನು ಬಿಟ್ಟು ಹೋದಾಗ ಅವರು ನಿಮ್ಮೊಂದಿಗಿರುತ್ತಾರೆ. ಆದರೆ ಅವರು ಯಾವಾಗಲೂ ನನ್ನೊಂದಿಗಿರುತ್ತಾರೆ. ನಿಮಗೆ ಅಂಥ ಯಾರಾದರೂ ಇದ್ದಾರಾ? ದಯವಿಟ್ಟು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ಜಗತ್ತು ಹೀಗಿದೆ ಸ್ನೇಹಿತರೆ, ಆದ್ದರಿಂದ ನಿಮ್ಮ ಕೆಲಸದ ಮೇಲೆ ಗಮನಹರಿಸಿ, ಯಾವಾಗಲೂ ನಗುತ್ತಾ ಇರಿ ಮತ್ತು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ಹಾಗಾದರೆ ನಿಮಗೆ ಈ ವಿಡಿಯೋ ಹೇಗನಿಸಿತು ಎಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ನಿಮಗೆ ಮುಂದಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಬೇಕು ಎಂದು ತಿಳಿಸಿ. ದಯವಿಟ್ಟು ನಮ್ಮ Vijay Spoorthi ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.